ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಹಿಂದಿನ ಎರಡು ವಿಡಿಯೋದಲ್ಲಿ dharmasthalada ಮಹತ್ವ ಮತ್ತು ಧರ್ಮಾಧಿಕಾರಿಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಇಂದಿನ ವಿಡಿಯೋದಲ್ಲಿ dharmasthaladaಲ್ಲಿ ಆದ ಅಧರ್ಮದ ಬಗ್ಗೆ ಒಂದಿಷ್ಟು ತಿಳಿಸ್ತೀನಿ. ಕರಾವಳಿಯವಳಾದ ನನಗೆ dharmasthaladaಲ್ಲಿ ನಡೆದಂತಹ ಘಟನೆಯ ಬಗ್ಗೆ ಚಿರಪರಿಚಿತ ಮತ್ತು ಕುಂದಾಪುರದಲ್ಲಿ ನಡೆದಂತಹ ಹೋರಾಟದಲ್ಲಿ ಕೂಡ ನಾನು ಭಾಗವಹಿಸಿದ್ದೆ. ಅವತ್ತು ನಾಯಕತ್ವವನ್ನು ವಹಿಸಿದ್ದ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಹೇಳಿದ ಮಾತು ನನಗೆ ಇವತ್ತಿಗೂ ನೆನಪಾಗ್ತಾ ಇದೆ. ಈ ವಿಡಿಯೋ ಮಾಡುವತ್ತಿ ಕೂಡ ನೆನಪಾಗ್ತಿದೆ. ಈ ಹೋರಾಟವನ್ನು ನಾನು ಪ್ರಾರಂಭಿಸಿದಾಗ ಅದಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿರೋಧ ಮಾಡಿದ್ದು ಯಾರು ಅಂತ ಕೇಳಿದರೆ ಕುಂದಾಪುರದ ಜನತೆ. ಇವತ್ತು ಇದ್ರ ಬಗ್ಗೆ ಸತ್ಯ ಅರಿವಾಗ್ತಿದ್ದಂತೆ ಅದಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಪೋರ್ಟ್ ಮಾಡ್ತಾ ಇರೋದು ಕೂಡ ನಮ್ಮ ಕುಂದಾಪುರದ ಜನತೆ ಅಂತ ಹೇಳಿದ್ದು ನನಗೆ ಇನ್ನೂ ಚೆನ್ನಾಗಿ ನೆನಪಿದೆ. ನಾವು ಈಗ ಧರ್ಮಸ್ಥಳ ಅನ್ನೋ ಹೆಸರು ಕೇಳಿದ ತಕ್ಷಣ ಅಥವಾ ಧರ್ಮಸ್ಥಳಕ್ಕೆ ಬಗ್ಗೆ ಏನಾದರೂ ಮಾತಾಡುವಾಗ ಮೊದಲು ಯಾರಾದರೂ ಫಸ್ಟ್ ಕೇಳೋ ಮಾತೇ ಸೌಜನ್ಯ ಹಿಂಗೆ ನ್ಯಾಯ ಸಿಗಲಿಲ್ಲ ಅಲ್ಲ ಮರೆ ಅಂತ. ನಂಬದಿ ಜಾಸ್ತಿ ಕೇಳೋ ಮಾತೇ ಇದು. ಧರ್ಮಸ್ಥಳದ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿ ಬಿಡುವುದಿಲ್ಲ ಅಂತ ಹೇಳ್ತಾರೆ. ಇತ್ತೀಚೆಗಂತೂ ಯಾರಾದರೂ ಧರ್ಮಸ್ಥಳಕ್ಕೆ ಹೋಗುವತ್ತಿಗೆ ಪ್ರಕೃತಿ ಚಿಕಿತ್ಸಾಲಯದ ಹತ್ತಿರ ಹೋಗೋತ್ತಿಗೆ ಕೇಳೋದು ಒಂದೇ ಮಾತು, ಇಲ್ಲಿ ಸೌಜನ್ಯನ ಮನೆಗೆ ಹೋಗೋ ದಾರಿ ಯಾವುದು ಅಂತ. ಆ ಹೆಣ್ಮಗು ಒಂಬತ್ತು ಹತ್ತು ಎರಡು ಸಾವಿರದ ಹನ್ನೆರಡರಂದು ಆದ ನೋವು ಏನಿದೆಯಲ್ಲ ಹೇಳುವುದಲ್ಲ. ನಾವೆಲ್ಲ ಆ ಘಟನೆ ಆಗುವಾಗ ಇನ್ನೂ ಸಣ್ಣವರು. ಈಗ ಆ ಘಟನೆ ಆಗಿ ಹನ್ನೆರಡು ವರ್ಷ ಆದರೂ ಆ ಹೆಣ್ಮಗುವಿಗೆ ಆದ ಅನ್ಯಾಯಕ್ಕೆ ಇನ್ನೂ ನ್ಯಾಯ ಸಿಗ್ತಿಲ್ಲವಲ್ಲ ಅನ್ನೋದೇ ದುರದೃಷ್ಟ. ಎಂಥ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ ಅನ್ನೋದು ಒಂದು ಸಲ ನಾವು ಅವಲೋಕನ ಮಾಡಲೇಬೇಕಾಗಿದೆ. ಕೆಲವೊಂದು ವಿಷಯನ ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಗಾಳಿ ಮಾತಿನ ಬಗ್ಗೆ ಹೇಳೋ ಬದಲು ನಾನು ಜಡ್ಜ್ಮೆಂಟ್ ಕಾಪಿಯಲ್ಲಿ ಏನಿದೆ ಅಂತ ಹೇಳ್ತೀನಿ. ಸೌಜನ್ಯ ಮೂಲತಃ ಪಾಂಗಳದ ನಿವಾಸಿ. ಅವಳು ಓದ್ತಾ ಇದ್ದಿದ್ದು ಎಸ್ ಡಿ ಎಂ ಕಾಲೇಜು ಉಜಿರೆಯಲ್ಲಿ. ಅವಳಿಗೆ ಹದಿನೇಳು ವರ್ಷ. ಪ್ರತಿದಿನ ಅವಳು ಕಾಲೇಜಿಗೆ ಸುಮಾರು ಬೆಳಿಗ್ಗೆ ಎಂಟು ಗಂಟೆಗೆ ಹೊರಟ್ರೆ ಪುನಃ ಮನೆಗೆ ಬರುವುದು ಮಧ್ಯಾಹ್ನ ಒಂದು ಗಂಟೆಗೆ. ಆದರೆ ಹತ್ತು ಹತ್ತು ಎರಡು ಸಾವಿರದ ಹನ್ನೆರಡರಂದು ನೇತ್ರಾವತಿ ಬಸ್ ಸ್ಟ್ಯಾಂಡ್ನಿಂದ ಕಾಲೇಜಿನ ಬಸ್ ಹತ್ತಾಳೆ. ಆ ದಿನ ಅವಳು ಮತ್ತೆ ಕಾಲೇಜಿನಿಂದ ಬಂದು ಇಳಿದಿದ್ದು ನಾ ಸಂಜೆ ನಾಲ್ಕು ಗಂಟೆಗೆ. ವಿಷಯ ಏನಂತ ಹೇಳಿದರೆ, ಬೆಳಿಗ್ಗೆ ಅವಳು ತಿಂಡಿ ಸಹ ತಿಂದಿರಲಿಲ್ಲ. ಯಾಕೆಂದರೆ ಅವತ್ತು ಹೊಸ ಅಕ್ಕಿ ಊಟ ಇದ್ದಿದ್ದರಿಂದ ಮಧ್ಯಾಹ್ನ ಊಟ ಮಾಡ್ತೀನಿ ಅಂತ ಹೇಳಿ ಹೋಗಿದ್ಲು. ಬೆಳಿಗ್ಗೆ ತಿಂಡಿ ಸಹ ತಿಂದೆ. ಜಡ್ಜ್ಮೆಂಟ್ ಕಾಪಿಯಲ್ಲಿ ಉಲ್ಲೇಖಿಸಿದಂತೆ ಅವಳ ಫ್ರೆಂಡ್ ಜಾಹ್ನವಿ ಹೇಳಿದಂತೆ ಅವಳು ಮಧ್ಯಾಹ್ನ ಊಟ ಕೂಡ ಮಾಡಿರಲಿಲ್ಲ. ಯಾಕೆಂದರೆ ಮನೆಗೆ ಹೋಗಿ ಹೊಸ ಅಕ್ಕಿ ಊಟನೇ ಮಾಡ್ತೀನಿ ಅಂತ ಹೇಳಿದ್ಲಂತೆ. ಆಮೇಲೆ ಸಂಜೆ ನಾಲ್ಕು ಗಂಟೆಗೆ ನೇತ್ರಾವತಿ ಸ್ನಾನಘಟ್ಟದ ಹತ್ತಿರ ಬಂದ ಸೌಜನ್ಯನನ್ನು ಅಲ್ಲಿರುವ ಅಂಗಡಿ ವ್ಯಾಪಾರಿಗಳು ಎಲ್ಲ ನೋಡಿರ್ತಾರೆ. ಅವಳು ನಡೆದುಕೊಂಡು ಹೋಗಿದ್ದನ್ನು ಸ್ಪಷ್ಟವಾಗಿ ನೋಡಿರ್ತಾರೆ ಮತ್ತು ಪ್ರಕೃತಿ ಚಿಕಿತ್ಸಾಲಯದ ವಾಚ್ಮ್ಯಾನ್ ಕೂಡ ನೋಡಿರ್ತಾರೆ. ಆಮೇಲೆ ಮನೆ ದಾರಿ ಹಿಡಿದುಕೊಂಡು ಹೊರಟ ಸೌಜನ್ಯ ಮನೆಯನ್ನ ತಲುಪೋದಿಲ್ಲ. ಈ ವಿಷಯ ಆಗಿ ಆರು ಗಂಟೆ ಆಗುವಷ್ಟರಲ್ಲಿ ಇಡೀ ಊರಿಗೆಲ್ಲ ಈ ವಿಷಯ ಗೊತ್ತಾಗಿರುತ್ತೆ. ಮನೆಯಲ್ಲಿ ಮಗಳು ಬಂದಿಲ್ಲ ಅಂತ ಸಂಬಂಧಿಕರಿಗೆಲ್ಲ ಕಾಲ್ ಮಾಡಿ ಹೇಳ್ತಾರೆ.
ಅದು ಆಗಿ ಒಂದೆರಡು ಗಂಟೆ ಆದಮೇಲೆ ಸುಮಾರು ಐನೂರರಿಂದ ಆರುನೂರು ಜನ ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ. ಅವಳು ಮನೆ ಇರುವುದು ನಿರ್ಜನ ಕಾಡು ಪ್ರದೇಶದಲ್ಲಿ. ಐನೂರರಿಂದ ಆರುನೂರು ಜನ ಇಡೀ ರಾತ್ರಿಯೆಲ್ಲ ಹುಡುಕಿದರೂ ಅವಳ ಒಂದು ಸಣ್ಣ ಸುಳಿವು ಕೂಡ ಸಿಗುವುದಿಲ್ಲ. ಅದೇ ದಿನ ರಾತ್ರಿ dharmastala ದ ಪೊಲೀಸ್ ಸ್ಟೇಷನ್ನಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೂಡ ದಾಖಲು. ಮರುದಿನ ಐನೂರರಿಂದ ಆರುನೂರು ಜನ ಹುಡುಕಿದ ಜಾಗದಲ್ಲಿ ಸುಮಾರು ಬೆಳಗ್ಗೆ ಹನ್ನೊಂದು ಗಂಟೆಯ ಹಾಗೆ ಸೌಜನ್ಯನ ಮೃತದೇಹ ಸಿಗುತ್ತದೆ. ಅವಳ ಸಂಬಂಧಿಕರು ಬಂದು ಐಡೆಂಟಿಫೈ ಮಾಡ್ತಾರೆ. ಹಿಂದಿನ ದಿನ ಸುಮಾರು ಐನೂರರಿಂದ ಆರುನೂರು ಜನ ಹುಡುಕಿದರೂ ಅವಳ ಮೃತದೇಹ ಸಿಗುವುದಿಲ್ಲ. ಮಾರನೇ ದಿನ ಅವಳ ಮೃತದೇಹ ಹೇಗೆ ಸಿಕ್ತು ಮತ್ತು ಯಾರು ಅಲ್ಲಿ ಹಾಕಿದರು, ಈ ಎಲ್ಲ ಪ್ರಶ್ನೆ ಇವತ್ತಿಗೂ ನಿಗೂಢವಾಗಿಯೇ ಉಳಿದಿದೆ. ಆದರೆ ಆ ದಿನ ಸೌಜನ್ಯ ನೋಡಿದ ಎಷ್ಟೋ ಜನ ಪೋಷಕರು ಕೂಡ ಒಂದು ಕ್ಷಣ ಅವರ ಕರಳ ಕಿತ್ತು ಬರುವಷ್ಟು ಸಂಕಟವಾಗುತ್ತೆ. ಅಲ್ಲಿ ಅನ್ಯಾಯ ಆಗಿ ಸುಮಾರು ಇವತ್ತಿಗೆ ಹನ್ನೆರಡು ವರ್ಷ ಆಗ್ತಾ ಬಂದರು, ಆದರೂ ಇವತ್ತಿಗೂ ಆರೋಪಿ ಅಂತ ಏನು ಅರೆಸ್ಟ್ ಮಾಡಿದ್ದಾರೆ ನೋಡಿ, ಅವರನ್ನು ಆರೋಪಿ ಅಂತ ಪ್ರೂವ್ ಮಾಡಲಿಕ್ಕೂ ಆಗ್ತಾ ಇಲ್ಲ, ನಿಜವಾದ ಆರೋಪಿಯೂ ಸಿಗ್ತಾ ಇಲ್ಲ. ಇತ್ತೀಚೆಗೆ ಸೌಜನ್ಯ ಥರ ಕೇಸ್ ಎಷ್ಟೋ ಘಟನೆಗಳು ನಡೀತಾ ಇದೆ. ಈಗ ಎಷ್ಟೋ ಜನ ಅಪರಾಧಿಗಳಿಗೆ ಶಿಕ್ಷೆ ಕೊಡುತ್ತೆ ಕೋರ್ಟ್, ಅವರನ್ನು ತಗೊಂಡು ಜೈಲಿಗೆ ಹಾಕ್ತಾರೆ. ಅವ್ರು ಇವತ್ತಿಗೂ ಮೋಜು ಮಸ್ತಿ ಮಾಡಿಕೊಂಡು ಒಳಗಡೆ ಚೆನ್ನಾಗೇ ಇದ್ದಾರೆ. ಯಾವುದೋ ಒಂದು ಪ್ರಾಣ ಕಳ್ಕೊಂಡವರಿಗೆ ಅಥವಾ ಯಾವುದೋ ಒಂದು ಅನ್ಯಾಯ ಆಗಿರೋ ಜೀವ ಎಷ್ಟು ಜನಕ್ಕೆ ಈಗ ನ್ಯಾಯ ಸಿಗ್ತಿದೆ ಹೇಳಿ? ಇತ್ತೀಚೆಗೆ ಸೌಜನ್ಯ ಥರ ಕೇಸ್ ಎಷ್ಟೋ ಘಟನೆಗಳು ನಡೀತಾ ಇದೆ. ಸೌಜನ್ಯ ಕೇಸ್ ಬಗ್ಗೆ ಊರ್ನರಿಗಿರೋ ಅಭಿಪ್ರಾಯ ಏನು, ಅಥವಾ ಅಪರಾಧಿ ಅಂತ ಯಾರಿಗೆ ದೂಷಿಸಲಾಗ್ತಿದೆ, ಇದಕ್ಕೆ ಎಷ್ಟು ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅಷ್ಟಕ್ಕೊಂದು ಸಾಕ್ಷಿ ಇದ್ದರೂ ಕೂಡ ಇದಕ್ಕೆ ಒಳಗಿಂದ ಒಳಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ, ಇದೆಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ.